ಗೌರವ ಇದೆ. ಆ ಗೌರವಕ್ಕೆ ಧಕ್ಕೆ ತರುವಂತಹ ಕೆಲಸಗಳು ನಡೆದಿದೆ. ಇದು ಆರ್ ಮ್ಯಾಕ್ಸ್ನ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ವಿಧಾನಸೌಧ ಅಂದ್ರೆ ನಮಗೆ ಏನ್ ನೆನಪಾಗುತ್ತೆ ಹೇಳಿ? ಕೆಂಗಲ್ ಹನುಮಂತಯ್ಯ ಅವರು ನೆನಪಾಗ್ತಾರೆ. ಕೆಂಗಲ್ ಹನುಮಂತಯ್ಯ ಅವರು ಕಟ್ಟಿರ್ತಕ್ಕಂಥ ಆ ಒಂದು ವಿಧಾನಸೌಧದಲ್ಲಿ ಎಂತಹ ಒಂದು ಲೋಪ ನಡೆದಿದೆ. ವಿಧಾನಸೌಧ ಇದು ಕೇವಲ ಕಲ್ಲು ಸಿಮೆಂಟ್ಗಳಿಂದ ಕಟ್ಟಿಸಿರ್ತಕ್ಕಂಥ ಒಂದು ಕಟ್ಟಡ ಅಲ್ಲ. ಅಂದ್ರೆ ಇದು karnataka ದ ಗೌರವ, ನಮ್ಮ ಪ್ರಜಾಪ್ರಭುತ್ವದ ಸಂಕೇತ. ಕೆಂಗಲ್ ಹನುಮಂತಯ್ಯ ಅವರ ದೃಷ್ಟಿಯ ಜೀವಂತ ಚಿಹ್ನೆ ಅದು. ಈ ಭವ್ಯ ಕಟ್ಟಡದ ಪ್ರತಿಯೊಂದು ಮೆಟ್ಟಿಲು, ಪ್ರತಿಯೊಂದು ಸ್ತಂಭ, ಪ್ರತಿಯೊಂದು ಗೋಡೆ ಜನರ ವಿಶ್ವಾಸದ ಮೇಲೆ ನಿಂತಿದೆ. ಆದ್ರೆ ಇದೇ ಕಟ್ಟಡದ ಭದ್ರತೆ ಬಗ್ಗೆ ಪ್ರಶ್ನೆಗಳು ಎದ್ದಂತ ಸಂದರ್ಭದಲ್ಲಿ ಅದು ಕೇವಲ ಒಂದು ಘಟನೆಯ ವಿಚಾರ ಆಗೋದಿಲ್ಲ. ಸಾಕಷ್ಟು ಪ್ರಶ್ನೆಗಳು ಹುಟ್ಕೊಳ್ತವೆ, ಸಾಕಷ್ಟು ಪ್ರಶ್ನೆಗಳು ಹುಟ್ಕೊಳ್ತವೆ. ಅಂತಹ ಒಂದು ಘಟನೆ ವಿಧಾನಸೌಧದ ಒಂದು ಕಚೇರಿಯಲ್ಲಿ ನಡೆದಿದೆ. ವಿಧಾನಸೌಧದ ಕಚೇರಿಯಲ್ಲಿ ಅಂತಹ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ವಿಧಾನಸೌಧದಲ್ಲಿ ಭದ್ರತಾ ಲೋಪ ಆಗಿದ್ಯಾಕೆ ಅನ್ನುವಂಥ ಪ್ರಶ್ನೆ ಈಗ ಎಲ್ಲ ಕಡೆ ಎದ್ದಿದೆ. ವಿಧಾನಸೌಧ ಭದ್ರತಾ ಲೋಪದ ಬಗ್ಗೆ ಇವತ್ತು ನಾವು ಎಳೆ ಎಳೆಯಾಗಿ ಇಂಚಿಂಚು ಮಾಹಿತಿಯನ್ನ ಬಿಚ್ಚಿಡ್ತೀವಿ. ನಿಮ್ಮ ಆರ್ ಮ್ಯಾಕ್ಸ್ ಕನ್ನಡ ಬಿಚ್ಚಿಡುತ್ತೆ. ವಿಧಾನಸೌಧದೊಳಗಡೆ ಲಕ್ಷಗಟ್ಟಲೆ ಹಣ ತೆಗೆದುಕೊಂಡು ಹೋದಂಥ ಆ ಭೂಪ ಯಾರು? ಅಷ್ಟೊಂದು ಭದ್ರತೆ ಇದ್ರೂ ಕೂಡ ಆ ವ್ಯಕ್ತಿ ಹಣ ತೆಗೆದುಕೊಂಡು ಹೋಗಿದ್ಯಾಕೆ? ಹಣ ಅಷ್ಟೇ ಅಲ್ಲ, ಲಕ್ಷ ಲಕ್ಷ ಬೆಲೆ ಬಾಳ್ತಕ್ಕಂಥ ಚಿನ್ನ ತೆಗೆದುಕೊಂಡು ಹೋಗಿದ್ಯಾಕೆ? ವಿಧಾನಸೌಧದೊಳಗಡೆ ಲಕ್ಷಗಟ್ಟಲೆ ಹಣ ತೆಗೆದುಕೊಂಡು ಹೋದಂತ ಭೂಪ ಯಾರು? ಅಷ್ಟೊಂದು ಭದ್ರತೆ ಇದ್ರೂ ಕೂಡ ಆ ವ್ಯಕ್ತಿ ಹಣ ತೆಗೆದುಕೊಂಡು ಹೋಗಿದ್ಯಾಕೆ? ಹಣ ಅಷ್ಟೇ ಅಲ್ಲ, ಲಕ್ಷ ಲಕ್ಷ ಬೆಲೆ ಬಾಳ್ತಕ್ಕಂಥ ಚಿನ್ನ ತೆಗೆದುಕೊಂಡು ಹೋಗಿದ್ದಾನೆ ಆತ. ಪ್ರಭಾವಿ ಮಂತ್ರಿಗೆ ಹಣ ಚಿನ್ನಾಭರಣ ಕೊಡೋದಕ್ಕೆ ಹೋಗಿದ್ನ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಪ್ರಭಾವಿ ಮಂತ್ರಿಗೆ ಈ ವ್ಯಕ್ತಿ ಹಣ ಹಾಗೂ ಚಿನ್ನಾಭರಣ ಕೊಡೋದಕ್ಕೆ ಹೋಗಿದ್ನ? ಅಷ್ಟಕ್ಕೂ ಆ ವ್ಯಕ್ತಿ ಯಾರು? ಆ ವ್ಯಕ್ತಿಗೆ ಇರ್ತಕ್ಕಂಥ ಹಿನ್ನೆಲೆ ಏನು? ಯಾವ ಪ್ರಭಾವಿ ಸಚಿವರ ಕಚೇರಿಗೆ ಆತ ಹೋಗಿದ್ದ? ಲೋಕಾಯುಕ್ತ ಯಾಕೆ ಇನ್ನೂ ಸುಮೋಟೋ ಕೇಸ್ ದಾಖಲಿಸಿಲ್ಲ ಆತನ ಮೇಲೆ? ಏನ್ ನಡೀತಾ ಇದೆ ಇಲ್ಲಿ? ಆಗ್ಲೇ ಹೇಳಿದಾಗೆ ನಿಮಗೆ ನಾವು ವಿಧಾನಸೌಧದ ಚಿತ್ರವನ್ನ ತೋರಿಸ್ತಾ ಇದ್ದೇವೆ.
ವಿಧಾನಸೌಧ ಅನ್ನೋದು ಇದು ಕೇವಲ ಕಲ್ಲು ಸಿಮೆಂಟ್ನ ಕಟ್ಟಡ ಅಲ್ಲ, ಇದು karnataka ದ ಗೌರವ, ನಮ್ಮ ಪ್ರಜಾಪ್ರಭುತ್ವದ ಸಂಕೇತ, ಕೆಂಗಲ್ ಹನುಮಂತಯ್ಯ ಅವರ ಒಂದು ದೃಷ್ಟಿಯ ಜೀವಂತ ಚಿಹ್ನೆ. ಈ ಭವ್ಯ ಕಟ್ಟಡದ ಪ್ರತಿಯೊಂದು ಮೆಟ್ಲು, ಪ್ರತಿಯೊಂದು ಸ್ತಂಭ, ಪ್ರತಿಯೊಂದು ಗೋಡೆ ಜನರ ವಿಶ್ವಾಸದ ಮೇಲೆ ನಿಂತಿದೆ. ಆದ್ರೆ ಇದೇ ಕಟ್ಟಡದ ಭದ್ರತೆ ಬಗ್ಗೆ ಪ್ರಶ್ನೆಗಳು ಎದ್ದಂತ ಸಂದರ್ಭದಲ್ಲಿ ಅದು ಕೇವಲ ಒಂದು ಘಟನೆಯ ವಿಚಾರ ಆಗಿರೋದಿಲ್ಲ, ಅದು ಆಡಳಿತದ ವ್ಯವಸ್ಥೆ, ಹೊಣೆಗಾರಿಕೆ ಮತ್ತು ಪಾರದರ್ಶಕತೆ ಬಗ್ಗೆ ಒಂದು ದೊಡ್ಡ ಚರ್ಚೆ ಆಗುತ್ತೆ. ಇವತ್ತು ನಾವು ಏನು ಮಾತನಾಡೋದಕ್ಕೆ ಹೊರಟಿದೀವಿ, ಯಾರನ್ನಾದ್ರೂ ತಪ್ಪಿತಸ್ಥ ಅಂತ ಘೋಷಿಸೋದಕ್ಕಲ್ಲ. ಯಾವುದೇ ವ್ಯಕ್ತಿ ಅಥವಾ ಸಚಿವರ ವಿರುದ್ಧ ತೀರ್ಪು ನೀಡೋದು ನ್ಯಾಯಾಲಯದ ಕೆಲಸ, ನಮ್ ಕೆಲಸ ಅಲ್ಲ. ಆದ್ರೆ ಸಾರ್ವಜನಿಕ ಕಟ್ಟಡದಲ್ಲಿ ಭದ್ರತೆ ಕುರಿತು ಅನುಮಾನ ಹುಟ್ಟಂತ ಸಂದರ್ಭದಲ್ಲಿ ಜನರ ಪರವಾಗಿ ಪ್ರಶ್ನೆ ಕೇಳಬೇಕಾದಂಥ ವಿಚಾರ ನಮ್ಮ ಮೇಲೆ ಬಿಟ್ಟಿದ್ದು ಮಾಧ್ಯಮದ ಕರ್ತವ್ಯ ಅದು. ಅದನ್ನೇ ನಾವು ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ. ಪ್ರಶ್ನೆ ಕೇಳೋದು ಅಪರಾಧ ಅಲ್ಲ, ಅದು ಪ್ರಜಾಪ್ರಭುತ್ವದ ಮೂಲ ಅನ್ಕೊಂಡು ಇವತ್ತು ಸ್ಟೋರಿಯನ್ನ ಮಾಡ್ತಾ ಇದ್ದೇವೆ. ವಿಧಾನಸೌಧಕ್ಕೆ ಪ್ರವೇಶ ಅಷ್ಟು ಸುಲಭ ಅಲ್ಲ, ಕಠಿಣ ಭದ್ರತಾ ಕ್ರಮಗಳಿವೆ, ಅದಕ್ಕೆ ಪಾಸ್ ವ್ಯವಸ್ಥೆ ಇದೆ, ಸ್ಕ್ಯಾನಿಂಗ್ ಇದೆ, CCTV ನಿಗಾ ಇದೆ, ಪೊಲೀಸ್ ಸಿಬ್ಬಂದಿಯ ಜವಾಬ್ದಾರಿ ಇದೆ. ಹಾಗಿದ್ರೆ ಈ ವ್ಯವಸ್ಥೆಯಲ್ಲಿ ಯಾವ ಹಂತದಲ್ಲಿ ಲೋಪ ಉಂಟಾಯಿತು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕೇಳಿಬರುತ್ತೆ. ಲೋಪವೇ ಆಗಿಲ್ಲ ಅಂದ್ರೂ ಕೂಡ ಅದನ್ನ ಸ್ಪಷ್ಟವಾಗಿ ಹೇಳಬೇಕಾದ ಜವಾಬ್ದಾರಿ ಅಧಿಕಾರಿಗಳ ಮೇಲಿದೆ. ಮೌನ ಉಳಿದ್ರೆ ಅನುಮಾನ ಹೆಚ್ಚುತ್ತೆ, ಸ್ಪಷ್ಟತೆ ಬಂದ್ರೆ ವಿಶ್ವಾಸ ಗಟ್ಟಿಯಾಗತ್ತೆ. ಈಗ ನಮಗೆ ವಿಶ್ವಾಸ ಬೇಕಾ, ಮೌನ ಬೇಕಾ? ನಮಗೆ ವಿಶ್ವಾಸ ಬೇಕು. ವಿಶ್ವಾಸ ಬೇಕು ಅಂದ್ರೆ ಅಲ್ಲಿ ಏನಾಗಿದೆ, ರಿಯಾಲಿಟಿ ಏನು, ಅದು ಹೊರಗೆ ಬರುತ್ತೆ, ಹೊರಗೆ ಬರಬೇಕು. ತಪ್ಪಿತಸ್ಥರು ಒಪ್ಕೊಳ್ಳೇಬೇಕಾದಂತ ವಿಚಾರ ಇದು. ಎಸ್, CM ಬಲಗೈ ಬಂಟ ಬೈರತಿ ಸುರೇಶ್ ಕಚೇರಿಗೆ ಹಣ ತೆಗೆದುಕೊಂಡು ಹೋಗಿದ್ಯಾಕೆ ಆ ವ್ಯಕ್ತಿ ಅನ್ನುವಂಥ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ. ಆ ಹಣ ಹಾಗೂ ಆಭರಣ ಕೇವಲ ನವೀನ್ ಅನ್ನೋ ವ್ಯಕ್ತಿಯದ್ದ, ಇದು ಕೂಡ ಇದೆ. ಅಥವಾ ಸಚಿವರಿಗೆ ಹಣ ಕೊಡೋದಕ್ಕೆ ತೆಗೆದುಕೊಂಡು ಬಂದಿದ್ನಾಯಿತಾ, ಅದು ಕೂಡ ಇದೆ. ಸಚಿವರ ಗಮನಕ್ಕೆ ಇರದೆ ಹಣ ಹಾಗೂ ಚಿನ್ನ ವಿಧಾನಸೌಧಕ್ಕೆ ಹೇಗೋಯ್ತು? ಹೇಗೋಯ್ತು? ಅಷ್ಟು ಚಿನ್ನಾಭರಣ ಹಾಗೂ ಹಣ ಇರೋದು ಗೊತ್ತಿದ್ರು ಕೂಡ ಸಚಿವರು ಸುಮ್ಮನೆ ಇದ್ರ?
ಸಿಎಂ ಬಲಗೈ ಬಂಟ ಬೈರತಿ ಸುರೇಶ್ ಕಚೇರಿಗೆ ಹಣ ತೆಗೆದುಕೊಂಡು ಹೋಗಿದ್ಯಾಕೆ ಆ ವ್ಯಕ್ತಿ? ಆ ಹಣ ಹಾಗೂ ಆಭರಣ ಕೇವಲ ನವೀನ್ ಅನ್ನೋ ವ್ಯಕ್ತಿಯದ್ದ ಅಥವಾ ಬೇರೆ ಏನಾದ್ರೂ ಇದೆಯಾ? ಅಥವಾ ಸಚಿವರಿಗೆ ಹಣ ಕೊಡೋದಕ್ಕೆ ಈತ ಅಲ್ಲಿಗೆ ಬಂದಿದ್ನಾ? ಅದನ್ನೆಲ್ಲ ತಗೊಂಡು ಸಚಿವರ ಗಮನಕ್ಕೆ ಇರದೆ ಹಣ ಹಾಗೂ ಚಿನ್ನ ವಿಧಾನಸೌಧಕ್ಕೆ ಹೇಗೆ ಹೋಗಕ್ ಸಾಧ್ಯ? ಅಷ್ಟು ಚಿನ್ನಾಭರಣ ಹಾಗೂ ಹಣ ಇರೋದು ಗೊತ್ತಿದ್ರು ಕೂಡ ಸಚಿವರು ಯಾಕೆ ಸುಮ್ಮನಿದ್ರೆ ಇದ್ದಾರೆ? ಸಚಿವರು ಯಾಕೆ ಸುಮ್ಮನಿದ್ದಾರೆ? ನಗರ ಅಭಿವೃದ್ಧಿ ಸಚಿವರೇ, ಏನಾಗ್ತಿದೆ ನಿಮ್ಮ ಕಚೇರಿಯಲ್ಲಿ? ಜನ ಕೇಳ್ತಾ ಇದ್ದಾರೆ, ಏನಾಗ್ತಿದೆ? ಅಕ್ರಮಗಳ ಅಡ್ಡೆ ಆಗೋಯ್ತಾ ನಗರಾಭಿವೃದ್ಧಿ ಇಲಾಖೆಯ ಸಚಿವರ ಆ ಒಂದು ಸರ್ಕಾರಿ ಕಚೇರಿ ಅನ್ನುವಂತ ಪ್ರಶ್ನೆ ಹುಟ್ಕೊಂಡಿದೆ. ಅಷ್ಟಕ್ಕೂ ಚಿನ್ನ ಹಾಗೂ ಹಣ ವಿಧಾನಸೌಧದ ಒಳಗಡೆ ಹೇಗೋಯ್ತು ಅನ್ನೋದು ಇಲ್ಲಿ ಪ್ರಶ್ನೆ, ಬೇರೆ ಎಂಥದ್ದು ಇಲ್ಲ. ಯಾವ ವ್ಯಕ್ತಿ ಬಗ್ಗೆ ನಾವು ಮಾತನಾಡಲ್ಲ, ಯಾವ ವ್ಯಕ್ತಿಯ ಬಗ್ಗೆ ನಾವು ಕೇಳುವಷ್ಟು ಇದು ನಮಗಿಲ್ಲ. ಆದ್ರೆ ನಾವು ಕೇಳ್ತಿರುವಂಥದ್ದು ಒಂದೇ, ವಿಧಾನಸೌಧದ ಒಳಗಡೆ ಅಷ್ಟು ಗ್ರಾಂ ಚಿನ್ನ ಒಬ್ಬ ವ್ಯಕ್ತಿ ಹೇಗ್ ತಗೊಂಡೋದ, ಹೇಗೋಯ್ತು? ಇಷ್ಟು CCTV ಇದ್ರೂ ಕೂಡ, ಅಷ್ಟು ಪೊಲೀಸ್ ಸರ್ಪಗಾವಲನ್ನ ಹಾಕಿದ್ರು ಕೂಡ, ಇದು ಸಾಮಾನ್ಯ ಕಟ್ಟಡ ಅಲ್ಲ, ಇದು karnataka ದ ಶಕ್ತಿಯ ಸಂಕೇತ. ಕೆಂಗಲ್ ಹನುಮಂತಯ್ಯ ಕಟ್ಟಿಸಿರ್ತಕ್ಕಂಥ ಭವ್ಯ ಕಟ್ಟಡದಲ್ಲಿ ಏನಾದ್ರೂ ಅಸಾಧಾರಣ ಘಟನೆ ನಡೆದ್ರೆ ಅದು ರಾಜ್ಯದ ಗೌರವಕ್ಕೆ ನೇರ ಹೊಡೆತಾಗತ್ತೆ. ಇಂದು ಹೊರ ಬಂದಿರತಕ್ಕಂಥ ಮಾಹಿತಿಯನ್ನ ನೋಡಿದ್ರೆ ಜನರಲ್ಲಿ ಸಹಜವಾಗಿಯೇ ಪ್ರಶ್ನೆಗಳು ಎದ್ದೇಳ್ತವೆ, ಪ್ರಶ್ನೆಗಳು ಹುಟ್ಕೊಳ್ತವೆ. ಒಂದು ವ್ಯಕ್ತಿ ಸಚಿವರ ಕಚೇರಿಗೆ ಲಕ್ಷಾಂತರ ರೂಪಾಯಿ ಹಣ ಮತ್ತು ಚಿನ್ನಾಭರಣದೊಂದಿಗೆ ಬಂದಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಬಳಿಕ ಆ ಬ್ಯಾಗ್ ಕಾಣೆಯಾಗಿದೆಯಂತೆ ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಈ ಮಾಹಿತಿ ಅಧಿಕೃತ ತನಿಖೆಗೆ ಒಳಪಟ್ಟ ವಿಚಾರ. ಆದ್ರೆ ಪ್ರಶ್ನೆ ಏನು ಅಂದ್ರೆ, ವಿಧಾನಸೌಧದಂತಹ ಭದ್ರತೆಯ ಕಟ್ಟಡದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಹಣ ಮತ್ತು ಚಿನ್ನ ಹೇಗೆ ಒಳಗ್ ಬರುತ್ತೆ? ವಿಧಾನಸೌಧಕ್ಕೆ ಪ್ರವೇಶ ಅಷ್ಟು ಸುಲಭ ಅಲ್ಲ. ನಾನು ಆಗ್ಲೇ ಹೇಳ್ದಾಗೆ ಪಾಸ್ ಸಿಸ್ಟಮ್ ಬೇಕು, ಸ್ಕ್ಯಾನಿಂಗ್ ಇದೆ, ಪೊಲೀಸ್ ಭದ್ರತೆ ಇದೆ, CCTV ಕ್ಯಾಮ್ರಾಗಳಿವೆ. ಹೀಗಿರೋದ್ರಲ್ಲಿ ಈ ಪ್ರಮಾಣದ ಹಣ ಹಾಗೂ ಆಭರಣ ಒಳಗೆ ತರೋದಕ್ಕೆ ಯಾರಾದ್ರೂ ಅನುಮತಿ ಕೊಟ್ರಾ ಅಥವಾ ಭದ್ರತಾ ತಪಾಸಣೆ ಸರಿಯಾಗಿ ಮಾಡ್ಲಿಲ್ವಾ, ಆಗ್ಲಿಲ್ವಾ? ಹಾಗಾದ್ರೆ ಇಲ್ಲಿ ನಾವು ಯಾರನ್ನು ತಪ್ಪಿತಸ್ಥ ಅಂತ ಹೇಳ್ತಾ ಇಲ್ಲ, ಅದು ತನಿಖೆಯ ವಿಷಯ. ಆದ್ರೆ ಜನರ ಪರವಾಗಿ ಕೇಳ್ತಕ್ಕಂಥ ಪ್ರಶ್ನೆ, ಭದ್ರತಾ ವ್ಯವಸ್ಥೆ ಯಾವ ಹಂತದಲ್ಲಿ ವಿಫಲ ಆಯಿತು, ಯಾವ ಹಂತದಲ್ಲಿ ವಿಫಲ ಆಯಿತು ಅನ್ನುವಂಥ ಪ್ರಶ್ನೆಯನ್ನ ಮಾತ್ರ ನಾವು ಕೇಳ್ತಾ ಇದ್ದೀವಿ. ಸಚಿವರ ಕಚೇರಿ ಅನ್ನೋದು ಸಾಮಾನ್ಯ ಸ್ಥಳ ಅಲ್ಲ, ಅಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಚಟುವಟಿಕೆಯೂ ಕೂಡ ಅಧಿಕೃತ. ಆಗ ಯಾರಾದ್ರೂ ದೊಡ್ಡ ಪ್ರಮಾಣದ ಹಣ ಅಥವಾ ಚಿನ್ನದೊಂದಿಗೆ ಬಂದಿದ್ರೆ ಅದು ಯಾರ ಗಮನಕ್ಕೂ ಬಂದಿರ್ಲಿಲ್ವಾ? ಹಾಗಾದ್ರೆ ಸಿಬ್ಬಂದಿ ಅದನ್ನ ಗಮನಿಸಿಲ್ವಾ? ಹಾಗಾದ್ರೆ ಭದ್ರತಾ ಸಿಬ್ಬಂದಿ ಅದರ ಬಗ್ಗೆ ಗಮನನೇ ಹರಿಸಿಲ್ವಾ? ಇಲ್ಲಿ ಮತ್ತೊಂದು ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ. ಈ ಹಣ ಮತ್ತು ಆಭರಣ ಯಾರದ್ದು? ಅದು ವೈಯಕ್ತಿಕ ವ್ಯವಹಾರನ, ಅಧಿಕೃತ ಕೆಲಸಕ್ಕೆ ಸಂಬಂಧಪಟ್ಟಂತಹ ವಿಚಾರನ, ಅಥವಾ ಇನ್ಯಾವುದೋ ಕಾರಣ ಇದೆಯಾ? ಇದು ಊಹಾಪೋಹಗಳ ವಿಷಯ ಅಲ್ಲ, ಸ್ಪಷ್ಟನೆ ಕೊಡಬೇಕಾದಂತ ವಿಷಯ. ಇದಕ್ಕೆ ಸ್ಪಷ್ಟನೆ ಸಿಗ್ಲೇಬೇಕಾಗತ್ತೆ. ಎಲ್ಲೆಲ್ಲೋ ಕಳ್ತನ ಆಗೋದು, ಎಲ್ಲೆಲ್ಲೋ ಹಣ ಮಿಸ್ ಆಗೋದು, ಎಲ್ಲೆಲ್ಲೋ ಚಿನ್ನ ಮಿಸ್ ಆಗೋದು ನಾವು ಕೇಳಿದೀವಿ, ಪ್ರತಿದಿನ ಸುದ್ದಿ ಮಾಡ್ತಾ ಇದೀವಿ. ಆದ್ರೆ ವಿಧಾನಸೌಧದಲ್ಲಿ ಈ ರೀತಿ ಆಗಿರ್ತಕ್ಕಂಥದ್ದು ಪ್ರತಿಯೊಬ್ಬರ ಪ್ರಶ್ನೆಗೆ ಕಾರಣ ಆಗುತ್ತೆ. ಅಂದ್ರೆ ಪ್ರತಿಯೊಬ್ಬರ ಪ್ರಶ್ನೆಗೂ ಕೂಡ ಇದಕ್ಕೆ ಉತ್ತರ ಸಿಗ್ಬೇಕಾಗತ್ತೆ. ಸಚಿವರ ಕಚೇರಿಗೆ ಹಣ ತೆಗೆದುಕೊಂಡು ಹೋದಂತ ಆ ನವೀನ್ ಯಾರು? ನವೀನ್ ಅನ್ನೋ ವ್ಯಕ್ತಿ ಹಣವನ್ನ ತೆಗೆದುಕೊಂಡು ಹೋಗ್ತಾನೆ, ಚಿನ್ನವನ್ನ ವಿಧಾನಸೌಧದ ಆ ಒಂದು ಕಚೇರಿ ಒಳಗಡೆ ತೆಗೆದುಕೊಂಡು ಹೋಗ್ತಾನೆ. ಆ ನವೀನ್ ಯಾರು ಅನ್ನುವಂಥ ಪ್ರಶ್ನೆ ಈಗ. ನವೀನ್ ಯಾರು? ನವೀನ್ ಹಾಗೂ ಸಚಿವ ಭೈರತಿ ಸುರೇಶ್ಗೆ ಇರೋ ಲಿಂಕ್ ಆದ್ರೂ ಏನು? ಸಚಿವರ ಕಚೇರಿಗೆ ಹಣ ಚಿನ್ನ ತೆಗೆದುಕೊಂಡು ಬರ್ತಾನೆ ಅಂದ್ರೆ ಆತ ಸಚಿವರ ಆಪ್ತನ? ಸಚಿವರ ಕಚೇರಿಗೆ ಹಣ ತೆಗೆದುಕೊಂಡು ಹೋದಂಥ ಆ ನವೀನ್ ಯಾರು? ನವೀನ್ ಹಾಗೂ ಸಚಿವ ಭೈರತಿ ಸುರೇಶ್ಗೆ ಇರ್ತಕ್ಕಂಥ ಲಿಂಕ್ ಆದ್ರೂ ಏನು? ಸಚಿವರ ಕಚೇರಿಗೆ ಹಣ ಚಿನ್ನ ತೆಗೆದುಕೊಂಡು ಬರ್ತಾನೆ ಅಂದ್ರೆ ಎಲ್ಲ ಒಂದ್ ಕಡೆ ಸಚಿವರ ಆಪ್ತನ, ತುಂಬಾ ಹತ್ತಿರದ ಪರಿಚಯನ ಅನ್ನುವಂಥ ಪ್ರಶ್ನೆಗಳು ಹುಟ್ಕೊಳ್ತವೆ. ಕಚೇರಿಯಲ್ಲಿರ್ತಕ್ಕಂಥ ಸಿಬ್ಬಂದಿ ಹಣ ಚಿನ್ನ ಹೇಗೆ ಒಳಗಡೆ ಬಿಟ್ಕೊಂಡ್ರು ಸಿಬ್ಬಂದಿಗಳು? ಅಲ್ಲದೆ ಆ ಬ್ಯಾಗ್ ಅನ್ನ ಕಚೇರಿಯಲ್ಲಿ ಇಟ್ಕೊಂಡಿದ್ಯಾಕೆ? ಕಚೇರಿಯಲ್ಲಿ ಇಟ್ಟಾಗ್ಲೇ ಕಳ್ಳತನ ಆಗಿದೆ ಅಂದ್ರೆ ಸಚಿವರ ಕಚೇರಿ ಅದೆಷ್ಟು ಸೇಫ್? ಹಾಗಾದ್ರೆ ವಿಧಾನಸೌಧದಲ್ಲಿ ಭದ್ರತೆ ಅನ್ನೋದೇ ಇಲ್ವಾ?
ಭದ್ರತೆ ಇದ್ದಿದ್ರೆ ಇಷ್ಟೊಂದು ಹಣ ಹಾಗೂ ಒಡವೆ ವಿಧಾನಸೌಧಕ್ಕೆ ಬರ್ತಿದ್ವಾ? ಹಾಗಾದ್ರೆ ಈ ಪ್ರಕರಣ ಇಲ್ಲಿಗೆ ಕೊನೆಗೊಳ್ಳುತ್ತಾ ಅಥವಾ ಸಂಪೂರ್ಣ ತನಿಖೆ ಆಗತ್ತಾ? ತಮ್ಮ ಕಚೇರಿಯಲ್ಲಿ ಹಣ ಪತ್ತೆ ಆಗಿರೋದಕ್ಕೆ ಸಚಿವರು ಯಾಕೆ ಸೈಲೆಂಟ್ ಆಗಿದ್ದಾರೆ? ಈ ಎಲ್ಲ ಪ್ರಶ್ನೆಗೆ ಸಚಿವರ ಉತ್ತರ ಏನು? ಸಚಿವ ಬೈರತಿ ಸುರೇಶ್ ಯಾಕೆ ಉತ್ತರ ಕೊಡ್ತಿಲ್ಲ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ಸಚಿವರ ಉತ್ತರ ನೀಡೋ ತನಕ ಆರ್ ಮ್ಯಾಕ್ಸ್ ಈ ಬಗ್ಗೆ ನಿರಂತರ ವರದಿ ಮಾಡ್ತಾನೆ ಇರುತ್ತೆ. ಉತ್ತರ ಬರಬೇಕು, ಯಾಕಂದ್ರೆ ಇದು ಸಾಮಾನ್ಯ ವಿಚಾರ ಅಲ್ಲ. ಉತ್ತರ ಕೊಡೋವರೆಗೂ ಪ್ರತಿದಿನ ಜನ ಕೇಳ್ತಿರ್ತಾರೆ, ಉತ್ತರ ಕೊಟ್ರ, ಉತ್ತರ ಕೊಟ್ರ, ಉತ್ತರ ಕೊಟ್ರ. ಕಷ್ಟ ಆಗುತ್ತೆ ಉತ್ತರ ಕೊಡ್ಲಿಲ್ಲ ಅಂದ್ರೆ. ಆ ವ್ಯಕ್ತಿ ಯಾರು, ಆ ನವೀನ್ ಅನ್ನುವಂಥ ವ್ಯಕ್ತಿ ಯಾರು ಅನ್ನೋದು ಗೊತ್ತಾಗ್ಬೇಕೀಗ. ಒಬ್ಬ ವ್ಯಕ್ತಿ ಸಚಿವರ ಕಚೇರಿಗೆ ಇಷ್ಟು ದೊಡ್ಡ ಮೊತ್ತದ ಹಣದೊಂದಿಗೆ ಬರ್ತಾನೆ ಅಂದ್ರೆ, ಅವನಿಗೆ ಅಲ್ಲಿ ಪ್ರವೇಶ ಸಿಕ್ಕಿದೆ ಅಂದ್ರೆ ಅವನು ಸಾಮಾನ್ಯ ವ್ಯಕ್ತಿನ? ಪರಿಚಯ ಏನಾದರೂ ಇದೆಯಾ? ಅಧಿಕಾರಿಗಳ ಗಮನಕ್ಕೆ ಈ ಒಂದು ವಿಚಾರ ಬಂದಿತ್ತಾ? ಇಲ್ಲಿ ಹಣ ಮತ್ತು ಆಭರಣ ಯಾರದ್ದು? ಅದು ವೈಯಕ್ತಿಕ ವ್ಯವಹಾರನ, ಅಧಿಕೃತ ಕೆಲಸಕ್ಕೆ ಸಂಬಂಧಪಟ್ಟಿದ್ದ ಅಥವಾ ಇನ್ಯಾವುದೋ ಕಾರಣ ಇದೆಯಾ? ಇದು ಊಹಾಪೋಹಗಳ ವಿಷಯ ಅಲ್ಲ, ಸ್ಪಷ್ಟನೆ ಕೊಡಬೇಕಾದಂತ ವಿಷಯ. ಇದಕ್ಕೆ ಸ್ಪಷ್ಟನೆ ಸಿಗಬೇಕು. ಸಚಿವರ ಗಮನಕ್ಕೆ ಬಾರದೆ ಇಷ್ಟು ದೊಡ್ಡ ಪ್ರಮಾಣದ ಹಣ ಕಚೇರಿಗೆ ಹೇಗ್ ಬರುತ್ತೆ? ಅಥವಾ ಬಂದಿದ್ರು ಕೂಡ ಅದು ಅಧಿಕೃತವಾಗಿ ದಾಖಲಾಯ್ತಾ? ಇದು ತನಿಖೆಯಲ್ಲಿ ಸ್ಪಷ್ಟ ಆಗ್ಬೇಕು. ಎಸ್, ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡೋದಕ್ಕೆ ವಿನೋದ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ವಿನೋದ್, ಈಗ ಅಂತಹ ಒಂದು ಭದ್ರಕೋಟೆ ವಿಧಾನಸೌಧ, ಕೆಂಗಲ್ ಹನುಮಂತಯ್ಯ ಕಟ್ಟಿಸಿರ್ತಕ್ಕಂಥ ಆ ಒಂದು ಭದ್ರಕೋಟೆಯಲ್ಲಿ ಎಲ್ಲಾ ವ್ಯವಸ್ಥೆಗಳಿದ್ರು ಕೂಡ ಈ ರೀತಿಯ ಒಬ್ಬ ನವೀನ್ ಅನ್ನೋ ವ್ಯಕ್ತಿ ಚಿನ್ನದ ಜೊತೆ ಹಾಗೂ ಹಣ ನಗದಿನ ಜೊತೆ ಬಂದು ಈ ರೀತಿ ಒಳಗಡೆ ಹೋಗಿರ್ತಕ್ಕಂಥದ್ದು, ಅಲ್ಲಿ ಕಳ್ತನ ಆಗಿರ್ತಕ್ಕಂಥದ್ದು ಹೇಗ್ ಸಾಧ್ಯ? ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ನೀವು ಹೇಳಬೇಕು.
ಪ್ರಮೋದ್, ನಮಗೆಲ್ಲ ಒಂದು ವಿಧಾನಸೌಧ ಅಂದ ತಕ್ಷಣ ನೆನಪಾಗೋದು ಕೆಂಗಲ್ ಹನುಮಂತಯ್ಯರವರು ಕಟ್ಟಿರ್ತಕ್ಕಂಥ ಅಷ್ಟು ದೊಡ್ಡ ಭವ್ಯ ಒಂದು ಕಟ್ಟಡ. ಆ ಒಂದು ಕಟ್ಟಡದಲ್ಲಿ ಭದ್ರತಾ ಲೋಪ ಆಗಿದೆ ಅಂದರೆ ನಿಜಕ್ಕೂ ಇದು ರಾಜ್ಯದ ಪೊಲೀಸ್ ವ್ಯವಸ್ಥೆ ಒಂದು ಜೊತೆಗೆ.